ಹಾಗಾದ್ರೆ ಈ ಸ್ಟೋರಿ ನೋಡಿ, ಆಮೇಲೆ ಡಿಸೈಡ್ ಮಾಡಿ.
ಬೆಣ್ಣೆನಗರಿಯಲ್ಲಿ ಬ್ಯಾಂಡ್ ಬಜಾ ಗ್ಯಾಂಗ್ ಲೂಟಿ. ಮದುವೆ ಮನೆಯಲ್ಲಿ ಚಿನ್ನ ದೋಚಿದ್ದ ಚೋರರು ಲಾಕ್. ಅದು ದೇಶದ ಖತರ್ನಾಕ್ ಕಳ್ಳರ ಗ್ಯಾಂಗ್ಗಳ ಪೈಕಿ ಪ್ರಮುಖವಾಗಿರುವಂತಹ ಗ್ಯಾಂಗ್. ಅದರ ಹೆಸರೇ ಬ್ಯಾಂಡ್ ಬಜಾ ಭಾರತ್ ಅಂತ. ಈ ಗ್ಯಾಂಗ್ ನಲ್ಲಿ ಇರುವಂತಹ ಕಳ್ಳರು ಟಾರ್ಗೆಟ್ ಮಾಡಿದ್ರೆ ಮಿಸ್ ಆಗೋ ಮಾತೇ ಇಲ್ಲ. ಇದೇ ಗ್ಯಾಂಗ್ ನ ಇಬ್ಬರು ಕಳ್ಳರು ಕಳೆದ ತಿಂಗಳು Davanagere ಗೆ ಎಂಟ್ರಿ ಕೊಟ್ಟಿದ್ರು. ನವೆಂಬರ್ 14ರಂದು ನಗರದ ಹೊರವಲಯದಲ್ಲಿರುವಂತಹ ಅಪೂರ್ವ ರೆಸಾರ್ಟ್ ನಲ್ಲಿ ಮದುವೆಯನ್ನೇ ಟಾರ್ಗೆಟ್ ಮಾಡಿದ್ರು. Davanagere ನಗರದ ಪ್ರತಿಷ್ಠಿತ ಕುಟುಂಬದ ಮದುವೆ ನಡೀತಾ ಇತ್ತು. ಮದುವೆಗೆ ರಾಜ್ಯದ ವಿವಿಧ ಕಡೆಯಿಂದ ಸಂಬಂಧಿಕರು ಆಗಮಿಸಿದ್ರು. ಅದೇ ರೀತಿ ಮೈಸೂರಿನ ಪ್ರವೀಣ್ ಕುಮಾರ್ ಎಂಬಾತ ತನ್ನ ಕುಟುಂಬ ಸಮೇತ ಮದುವೆಗೆ ಬಂದಿದ್ರು. ಆರತಕ್ಷತೆ ಹಿಂದಿನ ರಾತ್ರಿ ಸಂಬಂಧಿಕರೆಲ್ಲ ಮನರಂಜನೆಯಲ್ಲಿ ತೊಡಗಿಕೊಂಡಿದ್ರು. ಇದೇ ವೇಳೆ ಬಾಲಕಿಯೊಬ್ಬಳು ನೃತ್ಯ ಮಾಡ್ತಾ ಇತ್ತು. ನೃತ್ಯ ನೋಡುತ್ತಾ ಮೈಮರೆತಿದ್ದ ಪ್ರವೀಣ್ ತಾಯಿ ಪದ್ಮಾವತಿ ಚಪ್ಪಾಳೆ ಮೂಲಕ ಬಾಲಕಿ ನೃತ್ಯಕ್ಕೆ ಅಭಿನಂದನೆಯನ್ನ ಸಲ್ಲಿಸಲು ಮುಂದಾಗಿದ್ದಾರೆ. ಈ ವೇಳೆ ಬ್ಯಾಗ್ ಅನ್ನ ಕೆಳಗೆ ಇಟ್ಟಿದ್ದಾರೆ. ಮೊದಲೇ ಟಾರ್ಗೆಟ್ ಮಾಡಿ ಕುಳಿತಿದ್ದ ಈ ಗ್ಯಾಂಗ್ ಚಪ್ಪಾಳೆ ಹೊಡೆಯುವಷ್ಟರಲ್ಲಿ ಆಭರಣದ ಬ್ಯಾಗ್ ಎಗರಿಸಿದ್ರು. ತಕ್ಷಣ ಮಗ ಪ್ರವೀಣ್ Davanagere ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ರು.
ಲೇಡೀಸ್ ನ ಅಬ್ಸರ್ವ್ ಮಾಡಿ ಯಾರು ಸ್ವಲ್ಪ ಜಾಸ್ತಿ ಕಾನ್ಶಿಯಸ್ ಆಗಿರ್ತಾರೆ ನಿಮ್ಗೆ ಗೊತ್ತು, ಯಾರಾದ್ರೂ ಚಿನ್ನ ಇಟ್ಟಿದ್ರೆ ಅಂತ ಹೇಳಿ. ಇವರು ಕೂಡ ಲೇಡಿ ನೆಕ್ಸ್ಟ್ ಡೇ ಮದ್ವೆ ಇದೆ, ಇದು ರಿಸೆಪ್ಷನ್ ಇವತ್ತಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಚಿನ್ನವನ್ನ ಹಾಕೊಂಡು ಉಳಿದ ಚಿನ್ನವನ್ನ ಅವರು ಬಾಗಲ್ಲಿ ಇಟ್ಕೊಂಡಿರ್ತಾರೆ. ಇನ್ the mean while ಅದು ಜಸ್ಟ್ ಆರ್ಕೆಸ್ಟ್ರಾ ನಡಿಬೇಕಾದ್ರೆ ಇವರು ಕ್ಲಾಪ್ಸ್ ಹಾಕಿ ಹಿಂಗ್ ಮಾಡಿ ಮಾಡೋಷ್ಟ್ರೊಳಗೆ ಅವರು ಅಷ್ಟು ತುಂಬಾ ಚೆನ್ನಾಗಿ ಟ್ರೈನ್ ಮಾಡಿರ್ತಾರೆ ಅಂತ ಹೇಳಿದ್ರೆ, ಅವನು ಅಲ್ಲಿ ಬರೋರಂತ ಮದ್ವೆಯವ್ರ ತರನೇ ಡ್ರೆಸ್ ಆಗಿರ್ತಾರೆ. ಅಲ್ಲಿ ಯಾರಿಗೆ ಕೂಡ ಡೌಟ್ ಬರೋದಿಲ್ಲ. ವೇಟ್ ಮಾಡ್ತಾ ಇರ್ತಾರೆ. ಒಂದು ಸಲ ಆ ಕಡೆ ಈ ಕಡೆ ಅಟೆನ್ಷನ್ ಹೋಯ್ತು ಅಂದಾಗ immediate within a fraction of minute ತಗೊಂಡೋಗಿ ನಮ್ಗೆ ಕೂಡ ಅವರು ದಾರಿ ತಪ್ಸಕ್ಕೆ ರೂಟ್ ನ ಚೇಂಜ್ ಮಾಡ್ತಾರೆ. ಇಮಿಡಿಯೇಟ್ ಆಗಿ ಮೂವ್ ಮಾಡಲ್ಲ. 7-8 ತಾಸು ಆದ್ಮೇಲೆ ಅಲ್ಲಿಂದ ಹೋಗುವಂತದ್ದಾಗಿರ್ಬೋದು. ಯಾವುದೇ ರೀತಿ ಸಾಕ್ಷಿಯನ್ನ ಬಿಟ್ಕೊಡಲ್ಲ, ಎಲ್ಲೂ ಟೋಲನ್ನು ಕೂಡ ಯೂಸ್ ಮಾಡೋದಿಲ್ಲ.
ಈ ಕಳ್ಳರ ಜಾಡು ಹಿಡಿಯಲು ಹೊರಟ ಪೊಲೀಸರಿಗೆ ಗೊತ್ತಾಗಿದ್ದು ಇದು ಬ್ಯಾಂಡ್ ಬಜಾ ಭಾರತ್ ಗ್ಯಾಂಗ್ ಅಂತ. ಈ ಗ್ಯಾಂಗ್ಗೆ ಮದುವೆ ಮನೆಯಲ್ಲಿ ಮಾಡುವಂತಹ ಕಳ್ಳತನದಿಂದ ಹೆಸರು ಬಂದಿದೆ. ಕಳ್ಳತನದಲ್ಲಿ ಅಷ್ಟೊಂದು ಚತುರವಾಗಿರುವಂತಹ ಈ ಗ್ಯಾಂಗ್ ಮಧ್ಯಪ್ರದೇಶದ ರಾಜ್ಗಢ ಜಿಲ್ಲೆಯ ನರಸಿಂಗ ತಾಲೂಕಿನ ಗೋಲ್ಖೇಡ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಕೆಲವೊಂದಿಷ್ಟು ಗ್ರಾಮದಲ್ಲಿ ವಾಸವಾಗಿರುವ ಕಳ್ಳರು ಈ ಕೆಲಸವನ್ನ ಮಾಡ್ತಾರೆ. ಮೊದಲಿಗೆ Davanagere ಪೊಲೀಸರು ಸಿಸೋಡಿಯಾ ಗ್ಯಾಂಗ್ ಮಾಡಿದೆ ಅಂತ ಶಂಕಿಸಿ ಮಧ್ಯಪ್ರದೇಶಕ್ಕೆ ಹೋಗ್ತಾರೆ. ಅಲ್ಲಿ ಹೋದಾಗ ಗೊತ್ತಾಗಿದ್ದು ಇದು ಬ್ಯಾಂಡ್ ಬಜಾ ಭಾರತ್ ಅಂತ. ಮಾರುವೇಷದಲ್ಲಿ 15 ದಿನ ಮಾಹಿತಿ ಸಂಗ್ರಹ ಮಾಡ್ತಾರೆ. ಕೊನೆಗೆ ಸ್ಥಳೀಯರು ಹಾಗೂ ಅಲ್ಲಿನ ಪೊಲೀಸರ ಸಹಾಯದಿಂದ ರೈಡ್ ಮಾಡಿದಾಗ ಇಬ್ಬರು ಆರೋಪಿಗಳು ತಪ್ಪಿಸಿಕೊಂಡು ಹೋಗಿದ್ದಾರೆ. ಕಳ್ಳತನ ಮಾಡಿದ್ದ 67 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಪೈಕಿ 51 ಲಕ್ಷ ರೂಪಾಯಿದಷ್ಟು ಆಭರಣ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಸುಮಾರು 250 ಸಿಸಿ ಕ್ಯಾಮೆರಾ, 25ಕ್ಕೂ ಅಧಿಕ ಟೋಲ್ ಗೇಟ್ ಪರಿಶೀಲನೆ ಮಾಡಿ ಕಳ್ಳತನವಾದ ಮಾಲನ್ನ ಪತ್ತೆ ಮಾಡಿದ್ದಾರೆ.
ಮನೆಯನ್ನ ರೇಡ್ ಮಾಡಿ ಅವ್ರು ಏನು ಕೊಟ್ಟಿದ್ರು ಇಂಟ್ಯಾಕ್ಟ್ ಪ್ರಾಪರ್ಟಿಯನ್ನ ರಿಕವರಿ ಮಾಡಿದ್ದಾರೆ. 524 ಗ್ರಾಮ್ಸ್ ಅನ್ನ ಇಂಟ್ಯಾಕ್ಟ್ ಆಗಿ ರಿಕವರಿ ಮಾಡಿದ್ದಾರೆ. ಅದಲ್ಲದೆ ಇದೇನಂದ್ರೆ ಯೂಶುವಲಿ ಅಲ್ಲಿಗೆ ಹೋದ್ರೆ ಕೂಡ ಅಷ್ಟು ರಿಕವರಿ ಮಾಡೋದು ಈಸಿ ಇಲ್ಲ, ನಿಮ್ಗೆ ಗೊತ್ತಿದೆ ಇಂಟರ್ ಸ್ಟೇಟ್ ಬೇರೆ ಕಡೆ ಹೋದ್ರೆ. ಬಟ್ ಇಲ್ಲಿ ಇವರು ಕಂಪ್ಲೀಟ್ ಆಗಿ ರಿಕವರಿ ಮಾಡಿರೋದಲ್ಲದೆ ಮೇನ್ ಆಗಿ ಇಂಥವರೇ ಜಾಸ್ತಿ ಇದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಇದಲ್ಲದೆ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಇವರು ದೇಶದ ವಿವಿಧ ರಾಜ್ಯಗಳಲ್ಲೂ ಕೂಡ ಇದೇ ತರ ಮೋಂಡಾಸು.
ಮೂರು ತಲೆಮಾರುಗಳಿಂದ ಕಳ್ಳತನವನ್ನೇ ಕುಲಕಸಬು ಮಾಡಿಕೊಂಡಂತಹ Band Baja Bharat gang ಸುಳಿವು ಕೂಡ ಪತ್ತೆ ಮಾಡಲಾಗಿದೆ. ಇದರಿಂದ Davanagere ಪೊಲೀಸರಿಗೆ ಎಲ್ಲೆಡೆಯಿಂದ ಮೆಚ್ಚುಗೆ ವ್ಯಕ್ತವಾಗ್ತಿದ್ದು, ತ್ವರಿತವಾಗಿ ಆರೋಪಿಗಳನ್ನ ಪತ್ತೆ ಮಾಡಬೇಕಾಗಿದೆ. Vittal Karwad, Republic Kannada, Davanagere.
ಹಾಗಾದ್ರೆ ಈ ಸ್ಟೋರಿ ನೋಡಿ, ಆಮೇಲೆ ಡಿಸೈಡ್ ಮಾಡಿ.
ಬೆಣ್ಣೆನಗರಿಯಲ್ಲಿ ಬ್ಯಾಂಡ್ ಬಜಾ ಗ್ಯಾಂಗ್ ಲೂಟಿ. ಮದುವೆ ಮನೆಯಲ್ಲಿ ಚಿನ್ನ ದೋಚಿದ್ದ ಚೋರರು ಲಾಕ್. ಅದು ದೇಶದ ಖತರ್ನಾಕ್ ಕಳ್ಳರ ಗ್ಯಾಂಗ್ಗಳ ಪೈಕಿ ಪ್ರಮುಖವಾಗಿರುವಂತಹ ಗ್ಯಾಂಗ್, ಅದರ ಹೆಸರೇ Band Baja Bharat ಅಂತ. ಈ ಗ್ಯಾಂಗ್ ನಲ್ಲಿ ಇರುವಂತಹ ಕಳ್ಳರು ಟಾರ್ಗೆಟ್ ಮಾಡಿದ್ರೆ ಮಿಸ್ ಆಗೋ ಮಾತೇ ಇಲ್ಲ. ಇದೇ ಗ್ಯಾಂಗ್ ನ ಇಬ್ಬರು ಕಳ್ಳರು ಕಳೆದ ತಿಂಗಳು ದಾವಣಗೆರೆಗೆ ಎಂಟ್ರಿ ಕೊಟ್ಟಿದ್ರು. ನವೆಂಬರ್ 14ರಂದು ನಗರದ ಹೊರವಲಯದಲ್ಲಿರುವಂತಹ ಅಪೂರ್ವ ರೆಸಾರ್ಟ್ ನಲ್ಲಿ ಮದುವೆಯನ್ನೇ ಟಾರ್ಗೆಟ್ ಮಾಡಿದ್ರು. Davanagere ನಗರದ ಪ್ರತಿಷ್ಠಿತ ಕುಟುಂಬದ ಮದುವೆ ನಡೀತಾ ಇತ್ತು. ಮದುವೆಗೆ ರಾಜ್ಯದ ವಿವಿಧ ಕಡೆಯಿಂದ ಸಂಬಂಧಿಕರು ಆಗಮಿಸಿದ್ರು. ಅದೇ ರೀತಿ ಮೈಸೂರಿನ ಪ್ರವೀಣ್ ಕುಮಾರ್ ಎಂಬಾತ ತನ್ನ ಕುಟುಂಬ ಸಮೇತ ಮದುವೆಗೆ ಬಂದಿದ್ರು. ಆರತಕ್ಷತೆ ಹಿಂದಿನ ರಾತ್ರಿ ಸಂಬಂಧಿಕರೆಲ್ಲ ಮನರಂಜನೆಯಲ್ಲಿ ತೊಡಗಿಕೊಂಡಿದ್ರು. ಇದೇ ವೇಳೆ ಬಾಲಕಿಯೊಬ್ಬಳು ನೃತ್ಯ ಮಾಡ್ತಾ ಇತ್ತು. ನೃತ್ಯ ನೋಡುತ್ತಾ ಮೈಮರೆತಿದ್ದ ಪ್ರವೀಣ್ ತಾಯಿ ಪದ್ಮಾವತಿ ಚಪ್ಪಾಳೆ ಮೂಲಕ ಬಾಲಕಿ ನೃತ್ಯಕ್ಕೆ ಅಭಿನಂದನೆಯನ್ನ ಸಲ್ಲಿಸಲು ಮುಂದಾಗಿದ್ದಾರೆ. ಈ ವೇಳೆ ಬ್ಯಾಗ್ ಅನ್ನ ಕೆಳಗೆ ಇಟ್ಟಿದ್ದಾರೆ. ಮೊದಲೇ ಟಾರ್ಗೆಟ್ ಮಾಡಿ ಕುಳಿತಿದ್ದ ಈ ಗ್ಯಾಂಗ್ ಚಪ್ಪಾಳೆ ಹೊಡೆಯುವಷ್ಟರಲ್ಲಿ ಆಭರಣದ ಬ್ಯಾಗ್ ಎಗರಿಸಿದ್ರು. ತಕ್ಷಣ ಮಗ ಪ್ರವೀಣ್ Davanagere ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ರು.
ಲೇಡೀಸ್ ನ ಅಬ್ಸರ್ವ್ ಮಾಡಿ ಯಾರು ಸ್ವಲ್ಪ ಜಾಸ್ತಿ ಕಾನ್ಶಿಯಸ್ ಆಗಿರ್ತಾರೆ, ನಿಮ್ಗೆ ಗೊತ್ತು ಯಾರಾದ್ರೂ ಚಿನ್ನ ಇಟ್ಟಿದ್ರೆ ಅಂತ ಹೇಳಿ. ಇವರು ಕೂಡ ಲೇಡಿ ನೆಕ್ಸ್ಟ್ ಡೇ ಮದ್ವೆ ಇದೆ, ಇದು ರಿಸೆಪ್ಷನ್ ಇವತ್ತಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಚಿನ್ನವನ್ನ ಹಾಕೊಂಡು ಉಳಿದ ಚಿನ್ನವನ್ನ ಅವರು ಬಾಗಲ್ಲಿ ಇಟ್ಕೊಂಡಿರ್ತಾರೆ. ಇನ್ the mean while ಅದು ಜಸ್ಟ್ ಆರ್ಕೆಸ್ಟ್ರಾ ನಡಿಬೇಕಾದ್ರೆ ಇವರು ಕ್ಲಾಪ್ಸ್ ಹಾಕಿ ಹಿಂಗ್ ಮಾಡಿ ಮಾಡೋಷ್ಟ್ರೊಳಗೆ ಅವರು ಅಷ್ಟು ತುಂಬಾ ಚೆನ್ನಾಗಿ ಟ್ರೈನ್ ಮಾಡಿರ್ತಾರೆ ಅಂತ ಹೇಳಿದ್ರೆ ಅವನು ಅಲ್ಲಿ ಬರೋರಂತ ಮದ್ವೆಯವ್ರ ತರನೇ ಡ್ರೆಸ್ ಆಗಿರ್ತಾರೆ. ಅಲ್ಲಿ ಯಾರಿಗೆ ಕೂಡ ಡೌಟ್ ಬರೋದಿಲ್ಲ, ವೇಟ್ ಮಾಡ್ತಾ ಇರ್ತಾರೆ. ಒಂದು ಸಲ ಆ ಕಡೆ ಈ ಕಡೆ ಅಟೆನ್ಷನ್ ಹೋಯ್ತು ಅಂದಾಗ immediate within a fraction of minute ತಗೊಂಡೋಗಿ ನಮ್ಗೆ ಕೂಡ ಅವರು ದಾರಿ ತಪ್ಸಕ್ಕೆ ರೂಟ್ ನ ಚೇಂಜ್ ಮಾಡ್ತಾರೆ. ಇಮಿಡಿಯೇಟ್ ಆಗಿ ಮೂವ್ ಮಾಡಲ್ಲ, 7-8 ತಾಸು ಆದ್ಮೇಲೆ ಅಲ್ಲಿಂದ ಹೋಗುವಂತದ್ದಾಗಿರ್ಬೋದು. ಯಾವುದೇ ರೀತಿ ಸಾಕ್ಷಿಯನ್ನ ಬಿಟ್ಕೊಡಲ್ಲ, ಎಲ್ಲೂ ಟೋಲನ್ನು ಕೂಡ ಯೂಸ್ ಮಾಡೋದಿಲ್ಲ.
ಈ ಕಳ್ಳರ ಜಾಡು ಹಿಡಿಯಲು ಹೊರಟ ಪೊಲೀಸರಿಗೆ ಗೊತ್ತಾಗಿದ್ದು ಇದು Band Baja Bharat gang ಅಂತ. ಈ ಗ್ಯಾಂಗ್ಗೆ ಮದುವೆ ಮನೆಯಲ್ಲಿ ಮಾಡುವಂತಹ ಕಳ್ಳತನದಿಂದ ಹೆಸರು ಬಂದಿದೆ. ಕಳ್ಳತನದಲ್ಲಿ ಅಷ್ಟೊಂದು ಚತುರವಾಗಿರುವಂತಹ ಈ ಗ್ಯಾಂಗ್ ಮಧ್ಯಪ್ರದೇಶದ ರಾಜ್ಗಢ ಜಿಲ್ಲೆಯ ನರಸಿಂಗ ತಾಲೂಕಿನ ಗುಲ್ಖೇಡ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಕೆಲವೊಂದಿಷ್ಟು ಗ್ರಾಮದಲ್ಲಿ ವಾಸವಾಗಿರುವ ಕಳ್ಳರು ಈ ಕೆಲಸವನ್ನ ಮಾಡ್ತಾರೆ. ಮೊದಲಿಗೆ Davanagere ಪೊಲೀಸರು ಸಿಸೋಡಿಯಾ ಗ್ಯಾಂಗ್ ಮಾಡಿದೆ ಅಂತ ಶಂಕಿಸಿ ಮಧ್ಯಪ್ರದೇಶಕ್ಕೆ ಹೋಗ್ತಾರೆ. ಅಲ್ಲಿ ಹೋದಾಗ ಗೊತ್ತಾಗಿದ್ದು ಇದು Band Baja Bharat ಅಂತ. ಮಾರುವೇಷದಲ್ಲಿ 15 ದಿನ ಮಾಹಿತಿ ಸಂಗ್ರಹ ಮಾಡ್ತಾರೆ.
ಕೊನೆಗೆ ಸ್ಥಳೀಯರು ಹಾಗೂ ಅಲ್ಲಿನ ಪೊಲೀಸರ ಸಹಾಯದಿಂದ ರೈಡ್ ಮಾಡಿದಾಗ ಇಬ್ಬರು ಆರೋಪಿಗಳು ತಪ್ಪಿಸಿಕೊಂಡು ಹೋಗಿದ್ದಾರೆ. ಕಳ್ಳತನ ಮಾಡಿದ್ದ 67 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಪೈಕಿ 51 ಲಕ್ಷ ರೂಪಾಯಿದಷ್ಟು ಆಭರಣ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಸುಮಾರು 250 ಸಿಸಿ ಕ್ಯಾಮೆರಾ, 25ಕ್ಕೂ ಅಧಿಕ ಟೋಲ್ ಗೇಟ್ ಪರಿಶೀಲನೆ ಮಾಡಿ ಕಳ್ಳತನವಾದ ಮಾಲನ್ನ ಪತ್ತೆ ಮಾಡಿದ್ದಾರೆ.
ಮನೆಯನ್ನ ರೇಡ್ ಮಾಡಿ ಅವ್ರು ಏನು ಕೊಟ್ಟಿದ್ರು ಇಂಟ್ಯಾಕ್ಟ್ ಪ್ರಾಪರ್ಟಿಯನ್ನ ರಿಕವರಿ ಮಾಡಿದ್ದಾರೆ. 524 ಗ್ರಾಮ್ಸ್ ಅನ್ನ ಇಂಟ್ಯಾಕ್ಟ್ ಆಗಿ ರಿಕವರಿ ಮಾಡಿದ್ದಾರೆ. ಅದಲ್ಲದೆ ಇದೇನಂದ್ರೆ ಯೂಶುವಲಿ ಅಲ್ಲಿಗೆ ಹೋದ್ರೆ ಕೂಡ ಅಷ್ಟು ರಿಕವರಿ ಮಾಡೋದು ಈಸಿ ಇಲ್ಲ, ನಿಮ್ಗೆ ಗೊತ್ತಿದೆ ಇಂಟರ್ ಸ್ಟೇಟ್ ಬೇರೆ ಕಡೆ ಹೋದ್ರೆ. ಬಟ್ ಇಲ್ಲಿ ಇವರು ಕಂಪ್ಲೀಟ್ ಆಗಿ ರಿಕವರಿ ಮಾಡಿರೋದಲ್ಲದೆ ಮೇನ್ ಆಗಿ ಇಂಥವರೇ ಜಾಸ್ತಿ ಇದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಇದಲ್ಲದೆ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಇವರು ದೇಶದ ವಿವಿಧ ರಾಜ್ಯಗಳಲ್ಲೂ ಕೂಡ ಇದೇ ತರ ಮೋಂಡಾಸು.
ಮೂರು ತಲೆಮಾರುಗಳಿಂದ ಕಳ್ಳತನವನ್ನೇ ಕುಲಕಸಬು ಮಾಡಿಕೊಂಡಂತಹ Band Baja Bharat gang ಸುಳಿವು ಕೂಡ ಪತ್ತೆ ಮಾಡಲಾಗಿದೆ. ಇದರಿಂದ Davanagere ಪೊಲೀಸರಿಗೆ ಎಲ್ಲೆಡೆಯಿಂದ ಮೆಚ್ಚುಗೆ ವ್ಯಕ್ತವಾಗ್ತಿದ್ದು, ತ್ವರಿತವಾಗಿ ಆರೋಪಿಗಳನ್ನ ಪತ್ತೆ ಮಾಡಬೇಕಾಗಿದೆ. Vittal Karwad, Republic Kannada, Davanagere.
ಹಾಗಾದ್ರೆ ಈ ಸ್ಟೋರಿ ನೋಡಿ, ಆಮೇಲೆ ಡಿಸೈಡ್ ಮಾಡಿ.
ಬೆಣ್ಣೆನಗರಿಯಲ್ಲಿ Band Baja ಗ್ಯಾಂಗ್ ಲೂಟಿ. ಮದುವೆ ಮನೆಯಲ್ಲಿ ಚಿನ್ನ ದೋಚಿದ್ದ ಚೋರರು ಲಾಕ್. ಅದು ದೇಶದ ಖತರ್ನಾಕ್ ಕಳ್ಳರ ಗ್ಯಾಂಗ್ಗಳ ಪೈಕಿ ಪ್ರಮುಖವಾಗಿರುವಂತಹ ಗ್ಯಾಂಗ್, ಅದರ ಹೆಸರೇ Band Baja Bharat ಅಂತ. ಈ ಗ್ಯಾಂಗ್ ನಲ್ಲಿ ಇರುವಂತಹ ಕಳ್ಳರು ಟಾರ್ಗೆಟ್ ಮಾಡಿದ್ರೆ ಮಿಸ್ ಆಗೋ ಮಾತೇ ಇಲ್ಲ. ಇದೇ ಗ್ಯಾಂಗ್ ನ ಇಬ್ಬರು ಕಳ್ಳರು ಕಳೆದ ತಿಂಗಳು ದಾವಣಗೆರೆಗೆ ಎಂಟ್ರಿ ಕೊಟ್ಟಿದ್ರು. ನವೆಂಬರ್ 14ರಂದು ನಗರದ ಹೊರವಲಯದಲ್ಲಿರುವಂತಹ ಅಪೂರ್ವ ರೆಸಾರ್ಟ್ ನಲ್ಲಿ ಮದುವೆಯನ್ನೇ ಟಾರ್ಗೆಟ್ ಮಾಡಿದ್ರು. Davanagere ನಗರದ ಪ್ರತಿಷ್ಠಿತ ಕುಟುಂಬದ ಮದುವೆ ನಡೀತಾ ಇತ್ತು. ಮದುವೆಗೆ ರಾಜ್ಯದ ವಿವಿಧ ಕಡೆಯಿಂದ ಸಂಬಂಧಿಕರು ಆಗಮಿಸಿದ್ರು. ಅದೇ ರೀತಿ ಮೈಸೂರಿನ ಪ್ರವೀಣ್ ಕುಮಾರ್ ಎಂಬಾತ ತನ್ನ ಕುಟುಂಬ ಸಮೇತ ಮದುವೆಗೆ ಬಂದಿದ್ರು. ಆರತಕ್ಷತೆ ಹಿಂದಿನ ರಾತ್ರಿ ಸಂಬಂಧಿಕರೆಲ್ಲ ಮನರಂಜನೆಯಲ್ಲಿ ತೊಡಗಿಕೊಂಡಿದ್ರು. ಇದೇ ವೇಳೆ ಬಾಲಕಿಯೊಬ್ಬಳು ನೃತ್ಯ ಮಾಡ್ತಾ ಇತ್ತು. ನೃತ್ಯ ನೋಡುತ್ತಾ ಮೈಮರೆತಿದ್ದ ಪ್ರವೀಣ್ ತಾಯಿ ಪದ್ಮಾವತಿ ಚಪ್ಪಾಳೆ ಮೂಲಕ ಬಾಲಕಿ ನೃತ್ಯಕ್ಕೆ ಅಭಿನಂದನೆಯನ್ನ ಸಲ್ಲಿಸಲು ಮುಂದಾಗಿದ್ದಾರೆ. ಈ ವೇಳೆ ಬ್ಯಾಗ್ ಅನ್ನ ಕೆಳಗೆ ಇಟ್ಟಿದ್ದಾರೆ. ಮೊದಲೇ ಟಾರ್ಗೆಟ್ ಮಾಡಿ ಕುಳಿತಿದ್ದ ಈ ಗ್ಯಾಂಗ್ ಚಪ್ಪಾಳೆ ಹೊಡೆಯುವಷ್ಟರಲ್ಲಿ ಆಭರಣದ ಬ್ಯಾಗ್ ಎಗರಿಸಿದ್ರು. ತಕ್ಷಣ ಮಗ ಪ್ರವೀಣ್ Davanagere ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ರು.
ಲೇಡೀಸ್ ನ ಅಬ್ಸರ್ವ್ ಮಾಡಿ ಯಾರು ಸ್ವಲ್ಪ ಜಾಸ್ತಿ ಕಾನ್ಶಿಯಸ್ ಆಗಿರ್ತಾರೆ ನಿಮ್ಗೆ ಗೊತ್ತು, ಯಾರಾದ್ರೂ ಚಿನ್ನ ಇಟ್ಟಿದ್ರೆ ಅಂತ ಹೇಳಿ. ಇವರು ಕೂಡ ಲೇಡಿ ನೆಕ್ಸ್ಟ್ ಡೇ ಮದುವೆ ಇದೆ, ಇದು ರಿಸೆಪ್ಷನ್ ಇವತ್ತಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಚಿನ್ನವನ್ನ ಹಾಕೊಂಡು ಉಳಿದ ಚಿನ್ನವನ್ನ ಅವರು ಬಾಗಲ್ಲಿ ಇಟ್ಕೊಂಡಿರ್ತಾರೆ. ಇನ್ the mean while ಅದು ಜಸ್ಟ್ ಆರ್ಕೆಸ್ಟ್ರಾ ನಡಿಬೇಕಾದ್ರೆ ಇವರು ಕ್ಲಾಪ್ಸ್ ಹಾಕಿ ಹಿಂಗ್ ಮಾಡಿ ಮಾಡೋಷ್ಟ್ರೊಳಗೆ ಅವರು ಅಷ್ಟು ತುಂಬಾ ಚೆನ್ನಾಗಿ ಟ್ರೈನ್ ಮಾಡಿರ್ತಾರೆ ಅಂತ ಹೇಳಿದ್ರೆ ಅವನು ಅಲ್ಲಿ ಬರೋರಂತ ಮದ್ವೆಯವ್ರ ತರನೇ ಡ್ರೆಸ್ ಆಗಿರ್ತಾರೆ. ಅಲ್ಲಿ ಯಾರಿಗೆ ಕೂಡ ಡೌಟ್ ಬರೋದಿಲ್ಲ, ವೇಟ್ ಮಾಡ್ತಾ ಇರ್ತಾರೆ. ಒಂದು ಸಲ ಆ ಕಡೆ ಈ ಕಡೆ ಅಟೆನ್ಷನ್ ಹೋಯ್ತು ಅಂದಾಗ immediate within a fraction of minute ತಗೊಂಡೋಗಿ ನಮ್ಗೆ ಕೂಡ ಅವರು ದಾರಿ ತಪ್ಸಕ್ಕೆ ರೂಟ್ ನ ಚೇಂಜ್ ಮಾಡ್ತಾರೆ. ಇಮಿಡಿಯೇಟ್ ಆಗಿ ಮೂವ್ ಮಾಡಲ್ಲ, 7-8 ತಾಸು ಆದ್ಮೇಲೆ ಅಲ್ಲಿಂದ ಹೋಗುವಂತದ್ದಾಗಿರ್ಬೋದು. ಯಾವುದೇ ರೀತಿ ಸಾಕ್ಷಿಯನ್ನ ಬಿಟ್ಕೊಡಲ್ಲ, ಎಲ್ಲೂ ಟೋಲನ್ನು ಕೂಡ ಯೂಸ್ ಮಾಡೋದಿಲ್ಲ.
ಈ ಕಳ್ಳರ ಜಾಡು ಹಿಡಿಯಲು ಹೊರಟ ಪೊಲೀಸರಿಗೆ ಗೊತ್ತಾಗಿದ್ದು ಇದು Band Baja Bharat gang ಅಂತ. ಈ ಗ್ಯಾಂಗ್ಗೆ ಮದುವೆ ಮನೆಯಲ್ಲಿ ಮಾಡುವಂತಹ ಕಳ್ಳತನದಿಂದ ಹೆಸರು ಬಂದಿದೆ. ಕಳ್ಳತನದಲ್ಲಿ ಅಷ್ಟೊಂದು ಚತುರವಾಗಿರುವಂತಹ ಈ ಗ್ಯಾಂಗ್ ಮಧ್ಯಪ್ರದೇಶದ ರಾಜ್ಗಢ ಜಿಲ್ಲೆಯ ನರಸಿಂಗ ತಾಲೂಕಿನ ಗುಲ್ಖೇಡ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಕೆಲವೊಂದಿಷ್ಟು ಗ್ರಾಮದಲ್ಲಿ ವಾಸವಾಗಿರುವ ಕಳ್ಳರು ಈ ಕೆಲಸವನ್ನ ಮಾಡ್ತಾರೆ. ಮೊದಲಿಗೆ Davanagere ಪೊಲೀಸರು ಸಿಸೋಡಿಯಾ ಗ್ಯಾಂಗ್ ಮಾಡಿದೆ ಅಂತ ಶಂಕಿಸಿ ಮಧ್ಯಪ್ರದೇಶಕ್ಕೆ ಹೋಗ್ತಾರೆ. ಅಲ್ಲಿ ಹೋದಾಗ ಗೊತ್ತಾಗಿದ್ದು ಇದು Band Baja Bharat ಅಂತ. ಮಾರುವೇಷದಲ್ಲಿ 15 ದಿನ ಮಾಹಿತಿ ಸಂಗ್ರಹ ಮಾಡ್ತಾರೆ. ಕೊನೆಗೆ ಸ್ಥಳೀಯರು ಹಾಗೂ ಅಲ್ಲಿನ ಪೊಲೀಸರ ಸಹಾಯದಿಂದ ರೈಡ್ ಮಾಡಿದಾಗ ಇಬ್ಬರು ಆರೋಪಿಗಳು ತಪ್ಪಿಸಿಕೊಂಡು ಹೋಗಿದ್ದಾರೆ. ಕಳ್ಳತನ ಮಾಡಿದ್ದ 67 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಪೈಕಿ 51 ಲಕ್ಷ ರೂಪಾಯಿದಷ್ಟು ಆಭರಣ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಸುಮಾರು 250 ಸಿಸಿ ಕ್ಯಾಮೆರಾ, 25ಕ್ಕೂ ಅಧಿಕ ಟೋಲ್ ಗೇಟ್ ಪರಿಶೀಲನೆ ಮಾಡಿ ಕಳ್ಳತನವಾದ ಮಾಲನ್ನ ಪತ್ತೆ ಮಾಡಿದ್ದಾರೆ.
ಮನೆಯನ್ನ ರೇಡ್ ಮಾಡಿ ಅವ್ರು ಏನು ಕೊಟ್ಟಿದ್ರು ಇಂಟ್ಯಾಕ್ಟ್ ಪ್ರಾಪರ್ಟಿಯನ್ನ ರಿಕವರಿ ಮಾಡಿದ್ದಾರೆ. 524 ಗ್ರಾಮ್ಸ್ ಅನ್ನ ಇಂಟ್ಯಾಕ್ಟ್ ಆಗಿ ರಿಕವರಿ ಮಾಡಿದ್ದಾರೆ. ಅದಲ್ಲದೆ ಇದೇನಂದ್ರೆ ಯೂಶುವಲಿ ಅಲ್ಲಿಗೆ ಹೋದ್ರೆ ಕೂಡ ಅಷ್ಟು ರಿಕವರಿ ಮಾಡೋದು ಈಸಿ ಇಲ್ಲ, ನಿಮ್ಗೆ ಗೊತ್ತಿದೆ ಇಂಟರ್ ಸ್ಟೇಟ್ ಬೇರೆ ಕಡೆ ಹೋದ್ರೆ. ಬಟ್ ಇಲ್ಲಿ ಇವರು ಕಂಪ್ಲೀಟ್ ಆಗಿ ರಿಕವರಿ ಮಾಡಿರೋದಲ್ಲದೆ ಮೇನ್ ಆಗಿ ಇಂಥವರೇ ಜಾಸ್ತಿ ಇದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಇದಲ್ಲದೆ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಇವರು ದೇಶದ ವಿವಿಧ ರಾಜ್ಯಗಳಲ್ಲೂ ಕೂಡ ಇದೇ ತರ ಮೋಂಡಾಸು.
ಮೂರು ತಲೆಮಾರುಗಳಿಂದ ಕಳ್ಳತನವನ್ನೇ ಕುಲಕಸಬು ಮಾಡಿಕೊಂಡಂತಹ Band Baja Bharat gang ಸುಳಿವು ಕೂಡ ಪತ್ತೆ ಮಾಡಲಾಗಿದೆ. ಇದರಿಂದ Davanagere ಪೊಲೀಸರಿಗೆ ಎಲ್ಲೆಡೆಯಿಂದ ಮೆಚ್ಚುಗೆ ವ್ಯಕ್ತವಾಗ್ತಿದ್ದು, ತ್ವರಿತವಾಗಿ ಆರೋಪಿಗಳನ್ನ ಪತ್ತೆ ಮಾಡಬೇಕಾಗಿದೆ. Vittal Karwad, Republic Kannada, Davanagere.